ಸೊ ಹೇ ಗೈಸ್, ಎಲ್ಲರಿಗೂ welcome back to my another vlog. So ಎಲ್ಲರಿಗೂ welcome back. ಹಾಗೆ ಬನ್ನಿ, ಇವತ್ತು ಏನೇನಾಗುತ್ತೆ ನೋಡೋಣ. ಡೈಲಿ ಬ್ಲಾಗ್ಗೆ ಬಂದಿರೋದಕ್ಕೆ ತುಂಬ ಖುಷಿ ಆಯಿತು. ಸೊ ಬನ್ನಿ ಹೋಗುವ. ಇವಾಗ ಕೋಣಂದೂರಿಗೆ ಬಂದೆ ರಿಟರ್ನ್. ವೇಟ್ ಮಾಡ್ತಾ ಇದೀವಿ ಬಸ್ಸಿಗೆ. ಬನ್ನಿ, ಬೇಗ ಬಸ್ ಬಂದ ಕೂಡಲೇ ಹತ್ಕೊಂಡು ಹೋಗ್ಬಿಡೋಣ. ಸೊ ಗೈಸ್, ಅಲ್ಲಿ ಈಗ ಪೊಲೀಸ್ ಹಿಡಿತಾ ಇದ್ದಾರೆ. ಹಿಡಿಯೋದನ್ನ ನೋಡೋದು ನೋಡ್ರಿ ಹೆಂಗೆ. ಈ ಕಡೆ ಒಂದಿಷ್ಟು ಜನ ನೋಡ್ತಿದ್ದಾರೆ, ಈ ಕಡೆ ಒಂದಿಷ್ಟು ಜನ. ಇಲ್ಲಿ ನೋಡಿ, ಅಲ್ಲಿ ಹಿಡಿತಾ ಇದ್ದಾರೆ ಪೊಲೀಸ್. ಕೋಣಂದೂರಲ್ಲಿ ಇದು. ಇಲ್ಲಿ ಯಾರಿಗೋ ಹಿಡಿದ್ರು, ಇವಾಗ ಬಿಟ್ರೇನ. ಸೊ ಗೈಸ್, ಫೈನಲಿ ಮನೆ ಕಡೆ ಅವಾಗಲೇ ಬಂದೆ. ಬಂದು ಇವಾಗ ಡ್ರೆಸ್ ಚೇಂಜ್ ಮಾಡಿಕೊಂಡು ಬರ್ತಾ ಇದ್ದೀನಿ. ನೋಡೋಣ ಏನೇನು ಊಟ ಮಾಡಿದ್ದಾರೆ. ಇನ್ನೂ ಊಟ ಆಗಿಲ್ಲ. ಸೊ ಟೈಮ್ ನೋಡ್ಬೋದು ನೀವು, ನಾಲ್ಕು ಇಪ್ಪತ್ತೇಳು ಆಗಿದೆ. ಸೊ ಬನ್ನಿ ಹೋಗುವ, ಏನೇನು ಊಟ ಮಾಡಿದ್ದಾರೆ ನೋಡೋಣ ಬನ್ನಿ.
ಜನಗಳಿಗೆ ಅಟ್ರಾಕ್ಟ್ ಆಗಿದ್ದೀರಾ?
ಮಲೆನಾಡಿನ ಸ್ಪೆಷಲ್ ನೋಡಿ ಗೈಸ್, ಹಲಸಿನ ಹಣ್ಣು. ಎಲ್ಲ ಹಲಸಿನ ಹಣ್ಣು ತಿಂತಾ ಇದ್ದಾರೆ. ಬನ್ನಿ ತಿನ್ನೋಣ ಹಲಸಿನ ಹಣ್ಣು. ಹೆಂಗಿದೆ ಹಲಸಿನ ಹಲಸಿನ ಹಣ್ಣು ಹೆಂಗಿದೆ?
ನಿಂಗೆ ಕ್ಲೀನ್ ಮಾಡಕ್ಕೆ ಬರಲ್ಲ ಕಣೋ. ಸೂಪರ್ ಕಣಲ್ಲೇ.
ಸೂಪರ್ ಆಗಿದೆಯಾ? ಡ್ಯಾನಿ, ನಿಂಗೂ ಬೇಕನಾ?
ನೀವು ಬೇಕಿರ್ಬೇಕು, ಭಯಂಕರ ಕೂಗ್ತಿದ್ರು.
ಬೇಕಾ? ಇಲ್ಲೆಲ್ಲ ನೀವು ಇದ್ದೀರಿ ಅಂತ ಕೂಗ್ತಿದ್ದೆ ನಾನು. ಬನ್ನಿ ಒಂದು ಹಲಸಿನ ಹಣ್ಣು ತಿನ್ನೋಣ.
ಊಟ ಮಾಡೋ ಹೊತ್ತಾಯ್ತಿರ್ಬೇಕು.
ಬಾಯಲ್ಲಿ ಕಿಟಪಿಟಿ, ಕೈಯಲ್ಲಿ ಇಟಮಟಿ ಅಲ್ಲ, ಬಾಯೇ ಜೋರು.
ಸೊ ಗೈಸ್, ನಮ್ಮ ಅಜ್ಜಿನೂ ಇವಾಗ ಊರ್ ಕಡೆ ಹೊರಟ್ರು, ಸ್ವಲ್ಪ ಫೀಲಿಂಗ್ ಅಲ್ಲಿ ಇದ್ದಾರೆ. ಅಜ್ಜಿ ಅಜ್ಜಿ ಬಾಯ್.
ಅದ ಎಲ್ಲೈತ್ರಿ ಚಪ್ಪಲಿ?
ಎಲ್ಲ ಫೀಲಿಂಗ್ ಅಲ್ಲಿ ಇದಾರೆ ಒಂಚೂರು.
ಏ ಅತ್ತೆ, ಒಂದು ಚಪ್ಪಲ್ ಕೊಡು, ಹಾಕೊಳ್ರಿ. ಇದಕ್ಕೆ ಹೋಗ್ತೀರಾ? ಇದು ಓಯ್, ಕಾರಿಂದ ಮತ್ತೆ ವಾಪಸ್ ತಗೊಂಬಂದ್ಬಿಟ್ಟಿರ ನೀವು.
ಓಕೆ ಅಕ್ಕ.
ಅತ್ತೆಮ್ಮ ಹುಷಾರು.
ಸರಿ.
ಸೊ ಗೈಸ್ ಬನ್ನಿ ಗೇಟ್ ತೆಗಿಯೋಣ. ಡ್ಯಾನಿಗೆ ಬೇರೆ ಊಟ ಹಾಕ್ಬೇಕಿನ್ನು. ನಮ್ಮ ಅಪ್ಪಾಜಿ ಬಿಟ್ಟು ಬರಕ್ಕೆ ಹೋಗ್ತಾ ಇದಾರೆ. ಬನ್ನಿ ಗೇಟ್ ತೆಗಿಯೋಣ. ಏ ಇದಕ್ಕೆ ಫಸ್ಟ್ ಆಯಿಲ್ ಬಿಡ್ರಿ. ನಮ್ಮ ಸಬ್ಸ್ಕ್ರೈಬರ್ಸ್ ಏನ್ ಅನ್ಕಂತಾರೆ, ದಿನಾ ಈ ತರ ತಳ್ತಲ್ಲ ಇವನು ಅಂತ.
ಮೊಬೈಲ್ ತಂದು ಇದು ಮೊಬೈಲ್ ತಗೊಂಡ್ರ
ಸೊ ನಮ್ಮ ಅಜ್ಜಿ ಹೊರಟಿದ್ದಾರೆ.
ಏನ್ ಬತ್ತಿ?
ಅಜ್ಜಿ ಬಾಯ್ ಬಾಯ್
ಟಿ ಶರ್ಟ್ ಇದು ಯಾರ ಕಲರ್?
ಅಲ್ಲಿ ದೇವಸ್ಥಾನ ಇದು ದೇವ್ರ ಮನೆ ಹತ್ರ ಸಿಕ್ಕಿದೇನೆ.
ಅಜ್ಜಿ. ಹಾ ಹಾ ಸರಿ.
ಬಾ ಮಗ.
ಸೊ ಬನ್ನಿ. ಏನಂತೀಯಮ್ಮ?
ಏನ
ಪಾಪ ಅತ್ತೆ ಹೋಗ್ತಿದ್ದಾರೆ ಅಂತವ್ರಿಗಳು ಬರ್ತಿದೆ.
ಕೀ ಕೂಡ. ಪೆಟ್ರೋಲ್ ಇಲ್ಲ ಏನ ಇದ್ರಾಗಲ್ಲ ಈಗ?
ಹುಷಾರಾಗಿ ಹೋಗ್ಬರ್ರಿ, ಟೆನ್ಷನ್ ತಗೋಬೇಡ್ರಿ, ಕೇಳ್ತಾ? ಆರಾಮಾಗಿರಿ. ಹಾ
ನಾನು ಆರು ಗಂಟೆ.
ಹಾ ನೀನ್ ಆರು ಗಂಟೆಗೆ ಹೋಗಿ ಬಂದಿರ ಮಗಳೇ, ನೀನು ಮಾಡ್ತೀನಿ.
ಬಾಯ್ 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 ಅಜ್ಜಿ ಬಾಯ್.
ಅತ್ತೆಮ್ಮ
ಅಳ್ಬೇಡ ಸುಮ್ನಿರ್, ಅದಕ್ಕೆಂತ ಅಳ್ತೀಯ.
ಪಾಪ. ಬನ್ನಿ, ಗೇಟ್ ಹಾಕಿ ಡ್ಯಾನಿಗೆ ಊಟ ಹಾಕೋಣ. ಡ್ಯಾನಿಗೆ ಇನ್ನೂ ಊಟ ಹಾಕಿಲ್ಲ. ಅಮ್ಮ ಡ್ಯಾನಿಗೆ ಒಂಚೂರು ಕಲ್ಸಿಡೆ.
ಕಲ್ಸ್ ಕಲ್ಸ್ ಹೋಗೋಣ.
ಬಾಯ್ ಬಾಯ್.
ಅತ್ತೆಮ್ಮ. ಉಯ್.
ಗೈಸ್, ನಮ್ಮ ಪಾರ್ಲರಲ್ಲಿ ಪಾರ್ಲರಿಗೆ ಅಕ್ಕ ಪಿಂಕಿ ಅಕ್ಕ ಕೀ ಮರ್ತೋಗಿದಾರಂತೆ. ಬನ್ನಿ ಬೇಗ ಹೋಗಿ ಕೀ ಕೊಟ್ಟು ಒಂದಿಷ್ಟು ಎಡಿಟಿಂಗ್ ಇದೆ ಇನ್ನೂ. ನಂದು ನಿನ್ನೆ ಸಿಗಂದೂರು ಹೋಗೋ ವಿಡಿಯೋ ಇತ್ತು, ಸಿಗಂದೂರು ಹೋಗಿದ್ದು ವಿಡಿಯೋ ಇತ್ತು, ಅದು ಇನ್ನೂ ಎಡಿಟಿಂಗ್ ಬಾಕಿ ಇದೆ. ಅದನ್ನೋಗಿ ಬೇರೆ ಈಗ ಎಡಿಟ್ ಮಾಡಬೇಕು. ಬಂದು ಬನ್ನಿ ಬೇಗ ಹೋಗಿ ಬೇಗ ಕೊಟ್ಟು ಬರೋಣ. ಗಾಯ್ಸ್, ಈಗ ಅಲ್ಲಿಂದ ಡೈರೆಕ್ಟು ಬಂದೆ ಮನೆ ಕಡೆ. ಇಲ್ಲಿ ನೋಡಿ ಡ್ಯಾನಿಗೆ ಊಟ ಹಾಕಿ, ಅಲ್ಲಿ ಯಾವುದೋ ಒಂದು ರ್ಯಾಲಿ ನಡೀತಾ ಇತ್ತು ರಿಪ್ಪನ್ಪೇಟೆಯಲ್ಲಿ. ಸೊ ಆ ರ್ಯಾಲಿ ನೋಡಿಕೊಂಡು ಒಳ್ಳೆ ಎಂಜಾಯ್. ಅದು ನಮ್ಮ ಗಣಪತಿ ಹಬ್ಬದಲ್ಲಿ ಇನ್ನೂ ಮಜಾ ಮಾಡ್ತೀವಿ, ಇನ್ನೊಂಥರ ರ್ಯಾಲಿ ಅದು, ಒಂಥರ ಹೆವಿ ರ್ಯಾಲಿ. ಸೊ ಬನ್ನಿ, ಅದಕ್ಕೆ ಈಗ ಊಟ ಹಾಕಿದ್ದೀನಿ, ಇದನ್ನ ವಾಕಿಂಗಿಗೆ ಕರ್ಕೊಂಡು ಹೋಗೋಣ. ಹೇಗೆ ಒಂದು ಎಡಿಟ್ ಮಾಡ್ದೆ ಕೂತಿದ್ದೆ. ಸೊ ಬನ್ನಿ, ಫಿಶ್ಶಿಗೆ ಇವಾಗ ಫುಡ್ ಹಾಕಿಲ್ಲ, ಫಿಶ್ಶಿಗೆ ಫುಡ್ ಹಾಕಿ ಇದ್ದಕ್ಕಿದ್ದಂಗೆ ಮಳೆ ಸ್ಟಾರ್ಟ್ ಆಯಿತು ಪೇಟೆಯಲ್ಲಿ. ಹೆವಿ ಮಳೆ ಬರ್ತಾ ಇದೆ. ಅದು ಆಮೇಲೆ ಹೊರಗಡೆ ಹೋಗಿ ತೋರಿಸ್ತೀನಿ ಬನ್ನಿ. ಸೊ ಗೈಸ್, ನೋಡ್ಬೋದು ನೀವು, ಗೇಟ್ ತಕ್ಕೊಂಡು ಅಥವಾ ಡೋರ್ ತಕ್ಕೊಂಡು ಹೊರಗೆ ಹೋಗ್ತಾ ಇದ್ದೀನಿ. ಹೆವಿ ಮಳೆ ಬರ್ತಾ ಇದೆ. ನಿಮಗೆ ನಾನು ತೋರಿಸ್ತಿರೋದು ಕಾ ಮಳೆ ಹನಿಗಳು ಕಾಣಿಸ್ತಿದೆಯೋ ಏನೋ ಗೊತ್ತಿಲ್ಲ, ಬಟ್ ಹೆವಿ ಮಳೆ ಸಂಜೆ ಸ್ಟಾರ್ಟ್ ಆಗಿದ್ದು ಇನ್ನೂ ಬಿಟ್ಟೇ ಇಲ್ಲ. ಅವಾಗಿಂದ ಸೇಮ್ ಒಂದೇ ಥರ ಮಳೆ ಹೊಡಿತಾನೇ ಇದೆ. ಸೊ ಒಂಥರ ವೆದರು ತುಂಬ ಚಳಿ ಚಳಿ. ಬನ್ನಿ ನೆಕ್ಸ್ಟ್ ನೋ. ಸೊ ಇವಾಗ ನಮ್ಮ ಅಪ್ಪಾಜಿ ಅಜ್ಜಿನ ಬಿಟ್ಟು ಬಂದರು.
ನೋಡಲ್ಲ ಅವನು ಅವತ್ತು ಬೋರ್
ಇಲ್ಲಿ ಬಂದು ಕೂತಿದ್ದಾರೆ ನೋಡಿ.
ಹಾ
ಸೊ ಅವರು ಇವಾಗ ಬಿಟ್ಟು ಬಂದರು. ಹಾಗೆ ಟಿ ವಿ ನೈನ್ ನೋಡಿ ನನ್ನ ವೀಡಿಯೋ ನೋಡ್ತಾ ಇದ್ರು ಇಷ್ಟೋ ತನಕ. ಡೈಲಿ ಚೆಕಪ್ ಆಗ್ತಾನೆ ಇರತ್ತದು ನನ್ನ ವೀಡಿಯೋಗಳು.
ಸಮಾಚಾರ ಹಿಂಗೆ
ಆಮೇಲೆ ಕಾಲಲ್ಲಿ ಲಿಕ್ಕಿದ್ ಜೊತೆ ಮಾತಾಡ್ತಾ ಇದ್ದಾರೆ, ಮೈಸೂರು ಲಿಕ್ಕಿದ್ ಜೊತೆ.
ಇಲ್ಲಪ್ಪ, ಬೋರೇ ನೋಡಿಯಲ್ಲ.
ಸೊ ಬನ್ನಿ ನೋಡುವ.
ಆದ್ರೆ ಏನ್ ಮಾಡ್ತೀವಿ, ಓದ್ಲೇಬೇಕಲ್ಲ.
ಗೈಸ್, ಇವಾಗ ಊಟಕ್ಕೆ ಬಂದೆ, ಊಟಕ್ಕೆ ಬಂದಿದ್ದೀನಿ, ಬಟ್ ಏನೇನೂ ಇಲ್ಲ. ಯಾವ ಒಂದೇ ಒಂದು ಮೀನು ಫ್ರೈ ಇದೆ, ಮೀನು ಫ್ರೈ ನಾನೇ ಬಿಸಿ ಮಾಡ್ಕೊತಾ ಇದ್ದೀನಿ. ಸೊ
खत्म, bye bye, tata, good bye, गया।
ಸುತ್ತು ಕೈ ತಿಳಿ ಸಾಂಬಾರು ಏನೋ ಅಂತಾರೆ ಇದು. ಸೊ ಅದು ರೆಡಿ ಆಗ್ತಾ ಇದೆ. ಬನ್ನಿ ಬೇಗ ಬೇಗ ಊಟ ಮಾಡ್ಕೊಳ್ಳೋಣ. ಸೊ ನಾವು ಹೀಗೆ ಎಲ್ಲ ಕುತ್ಕೊಂಡು ಒಂದು ಸ್ವಲ್ಪ ಹೊತ್ತು ಊಟ ಆಯಿತು. ಊಟ ಆಗಿ ಸ್ವಲ್ಪ ಹೊತ್ತು ಹಿಂಗೆ ಕುತ್ಕೊಂಡು ಮಾತಾಡ್ತಾ ಇದ್ವಿ ಎಲ್ಲರೂ. ಸೊ ಈಗ ಟೈಮು ಹಾಗೆ ಮಾತಾಡ್ತಾ ಮಾತಾಡ್ತಾ ಹನ್ನೊಂದು ಇಪ್ಪತ್ನಾಲ್ಕು. ಸೊ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡೋ ಟೈಮ್ ಆಯಿತು. ಸೊ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you so much for watching guys. Bye bye.
ಈ ಮಕ್ಕಳೆಲ್ಲ ಎದ್ ಬಂದ್ರಪ್ಪ, ಹೋಗ್ಮಾ, ಎದ್ದೇಳ್ರಪ್ಪ, ಎದ್ದೇಳ್ರಪ್ಪ. ಎದ್ದೇಳಮ್ಮ, ಎದ್ದೇಳಮ್ಮ.
ಎದ್ದೇಳ್ರಮ್ಮ, ಬನ್ರಮ್ಮ, ಈ ಕಡೆ ಬನ್ರಮ್ಮ, ಮಿಕ್ಕೊಂಡು ನಡೀರಲೇ.